ಇದು ನಮ್ಮ ಕ್ಷೇತ್ರದಲ್ಲಿ 200 ವರ್ಷಕ್ಕೂ ಹೆಚ್ಚು ಕಾಲ ಇತಿಹಾಸವುಳ್ಳಂತ ಒಂದು
ನೀನೇನಣ್ಣ?
ಲೋಗೋ ಎತ್ತಬೇಕು ಸ್ವಲ್ಪ.
ಪ್ರಸಿದ್ಧವಾದಂತಹ ಸ್ಥಳ. ಇಲ್ಲಿ ಒಂದು ಲಿಂಗ
ಲೋಗೋ ಎತ್ತಬೇಕು, ಆಡಿಯೋ ಗೊತ್ತಿಲ್ಲ.
ಸ್ಥಾಪನೆ ಆದಂತಹ ಜಾಗ ಇದೆ. ಆ ಬೆಟ್ಟದ ಮೇಲೆ ನೀರು ಯಾವಾಗಲೂ ಕೂಡ ಅಭಿಷೇಕಕ್ಕೆ ತಾಂಡವಾಡ್ತಾ ಇದೆ. ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ.
ಓ,
ಈ ಭಾಗದ ಜನರೆಲ್ಲ ಬಹಳ ಭಕ್ತಿಪೂರ್ವಕವಾಗಿ
ತಲೆ ಬರುತ್ತೆ ನಿಂದು ಕಾಡೋದು.
ಈ ಶಿವನ ಆರಾಧನೆಗೆ ಇವತ್ತು ನಮ್ಮ ಅಜ್ಜನ ಮಠ ವೀರಗ ಗಂಗಾಧರೇಶ್ವರ
ಅಲ್ಲಿ ಬಿಡು, ಅದನ್ನ ಹಿಡ್ಕೊ.
ನಮ್ಮೆಲ್ಲರೂ ಕೂಡ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ.
ಎರಡು ಹಿಡ್ಕೊಳ್ಳು, ಎರಡು ಹಿಡ್ಕೊಳ್ಳು.
ಆ ಮಠದ ಪೂಜ್ಯ ಶ್ರೀ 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 ರಂಭಾಪುರಿ ಶ್ರೀಗಳು ಇವತ್ತು ಬಂದು ಇಲ್ಲಿ ಅವರು ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ ಇದನ್ನು ಒಂದು ಹೊಸ ರೂಪವನ್ನು ಕೊಡ್ತಾ ಇದ್ದಾರೆ.
ರಿಪಬ್ಲಿಕ್ ನಾರ್ತ್ ಕನ್ನಡ.
ನಾನು ಉಪಮುಖ್ಯಮಂತ್ರಿ ಇರ್ಬೋದೀಗ, ಈ ಕ್ಷೇತ್ರದ ಶಾಸಕನೂ ಕೂಡ ಇದ್ದೀನಿ. ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ ಅಂತ ಹೇಳಿದ್ದೇನೆ. ಸೊ ನಮ್ಮೆಲ್ಲರೂ ಕೂಡ ನಂಬಿಕೆ, ಈ ಊರ ಜನ ಎಲ್ಲ ಸ್ವಂತ ಇದನ್ನೆಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಬಿಜ್ಜಳ್ಳಿ ಬಹಳ ಇತಿಹಾಸ ಉಳ್ಳಂತ ಊರಿದು. ಬಿಜ್ಜರ ಕಾಲದಿಂದ ಕೂಡ ಈ ಹಳ್ಳಿಗೆ ಬಹಳ ಪ್ರಸಿದ್ಧವಾಗಿ ಇತಿಹಾಸ ಇದೆ. ಸೊ ಎಲ್ಲ ಭಕ್ತಾದಿಗಳು ಈ ಒಂದು ಈ ಹೋಬಳಿ ಎಲ್ಲ ಭಕ್ತಾದಿಗಳೆಲ್ಲ ಕೂಡ ಬಂದು ಇಲ್ಲಿ ಇವತ್ತು ಪೂಜೆ ಮಾಡಿಕೊಂಡು ಇದನ್ನು ಪರಂಪರೆಯನ್ನು ಉಳಿಸ್ಕೋಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ಮಕ್ಕಿಡ್ಬಿಟ್ಟು ನನ್ನ ಚಿತ್ರ.
ನಾನು ಮತ್ತು ಡಿ.ಕೆ. ಸುರೇಶ್ ಅವರು ಇವ್ರಿಗೆಲ್ಲ ಏನು ಪ್ರೋತ್ಸಾಹ ಕೊಡಬೇಕು ಕೊಡ್ತಾ ಇದ್ವಿ. ನಾನು ಕೂಡ ಏನು ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೋಗಿ ನೋಡ್ಬೇಕು ಅಂತ ಹೇಳಿ ಬೆಟ್ಟ ಕಷ್ಟ ಇರ್ಬೋದು, ಶ್ರಮಕ್ಕೆ ಫಲ ಇದೆ ಅಂದ್ಬಿಟ್ಟು ಎಲ್ಲ ದೇವರು ಕೂಡ ಬೆಟ್ಟದ ಮೇಲೆ ಇದ್ದಾರೆ. ಮಂಟೇಶ್ವರನೂ ಇದ್ದಾರೆ, ಚಾಮುಂಡಿನೂ ಇದೆ, ಎಲ್ಲ ಬೆಟ್ಟದ ಮೇಲೆ ದೇವರು ಕೂತಿದ್ದಾರೆ.
ಹಿಡ್ಕೊಳ್ಳ.
ನಾನು ಅನೇಕ ದೇವಸ್ಥಾನಗಳಿಗೆಲ್ಲ ಭೇಟಿ ಕೊಟ್ಕೊಂಡು ಬಂದಿದ್ದೇನೆ. ಅದೇ ರೀತಿ ನಮ್ಮ ಕ್ಷೇತ್ರದಲ್ಲಿರುವಂಥ ಈ ಪುಣ್ಯಕ್ಷೇತ್ರ ಶಿವಾಜಿಮೂರ್ತಿ ತನ್ನ ಹೆಸರಿಗೆ ಅರ್ಕೆ ಮಾಡ್ಕೊಂಡಂತ ಜನ್ಮ ತಾಳಂತ ಒಂದು ಕ್ಷೇತ್ರ, ಅದು ಬೆಟ್ಟದ ಮೇಲೆ ಇದೆ, ಕಾಡಿನಲ್ಲಿ ಇತ್ತು. ಇವತ್ತು ಬಂದು ನಾನಿಲ್ಲಿ ಬಹಳ ಸಂತೋಷದಿಂದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೆ.
ಸರ್, ಸಿದ್ದರಾಮಯ್ಯ ಅವರು ಸರ್ OBC ರಾಷ್ಟ್ರೀಯ ಮಂಡಳಿ ಸಲಹಾ ಸಮಿತಿ ಅಧ್ಯಕ್ಷ ಆಗಿರ್ತಾರೆ.
ACC.
ಆದ್ರೆ ಇದನ್ನೇ ಬಿಜೆಪಿ ಅವರು ಟೀಕೆ ಮಾಡ್ತಾ ಇದ್ದಾರೆ ಸರ್.
ಏ ಅಣ್ಣ, ಮೊಬೈಲು ಅಣ್ಣ.
ಅವ್ರನ್ನ ಸೆಂಟ್ರಲ್ಲೇ ಕಳ್ಸೋದಕ್ಕೆ, ಇಲ್ಲಿಂದ ಇಳಿಸೋದಕ್ಕೋಸ್ಕರ ಇದನ್ನ ಸ್ಥಾನ ಕೊಟ್ಟಿದ್ದಾರೆ ಅಂತ.
ಏನಿಲ್ಲ ನೋಡಿ, ನಮ್ಮ ಅಲ್ಲಿ ನಾವು ಅಧಿಕಾರದಲ್ಲಿದ್ದೇವೆ. ಅದು ನನಗೆ ನಾನು ಸಿದ್ದರಾಮಯ್ಯ ಹೋದಾಗ ಎಲ್ಲ ಕಡೆನೂ ಅದಕ್ಕೆ ಹೋಗಿ ಚರ್ಚೆ ಮಾಡ್ಕೊಂಡು ಬಂದರು. ಅದಕ್ಕೆ ನನ್ನ ಹತ್ರನೂ ಚರ್ಚೆ ಮಾಡಿದ್ರು ಸ್ಟಾರ್ಟಿಂಗಲ್ಲೇ. ನಾನೇ ಕಾಂಗ್ರೆಸ್ ಕಚೇರಿ ಮಾಡಿ ಅಂತ, ನಾನೇ ಕರ್ನಾಟಕ ಮಾಡಿ ಅಂತ. ನಾವು ನಮ್ಮ ಸರ್ಕಾರ ಇರೋದ್ರಿಂದ ಒಂದು 40 ಜನ ಲೀಡರ್ಸ್ ಬರ್ತಾರೆ, former chief ministers, union ministers, former ಕೆಲವು MPಗಳು, OBC leaders ಎಲ್ಲ ಬರ್ತಾರೆ. ಸೊ OBC ಜನಸಂಖ್ಯೆ ಇಡೀ ದೇಶದಲ್ಲಿ ಬಹಳ ದೊಡ್ಡ ದೊಡ್ಡದಿದೆ. ನಮ್ಮ ಪಕ್ಷಕ್ಕೆ ಸಂಘಟನೆ ಮಾಡಬೇಕು, ಅವ್ರಿಗೆ ಸಮಾನತೆ ಕೊಡಬೇಕು. ಒಕ್ಕಲಿಗರು ನ್ಯಾಷನಲ್ ಲೆವೆಲ್ OBCಗಳೇ. ಸೊ ಲಿಂಗಾಯತರು OBCಗಳಿದ್ದಾರೆ, ಬಡವರು ಇದ್ದಾರೆ. ಸೊ ನಾವೇನು ಎಲ್ಲ ವರ್ಗಕ್ಕೂ ನಮ್ಮ ಪಕ್ಷ ಸೀಮಿತವಾಗಿದೆ. ಕೆಲವು ಡಿಪಾರ್ಟ್ಮೆಂಟ್ಗಳಿದೆ, OBC department ಇದೆ, SC department ಇದೆ, ರೈತರ ವಿಭಾಗ ಇದೆ, ಮೈನಾರಿಟಿ ವಿಭಾಗ ಇದೆ.
ಲೋಗೋ ಎತ್ತ ಮೇಕೆ ಲೋಗೋ.
ಮೈನಾರಿಟಿಗೆ ಜೈನು ಸೇರ್ತಾರೆ, ಕ್ರಿಶ್ಚಿಯನು ಸೇರ್ತಾರೆ, ಸಿಖ್ರು ಸೇರ್ತಾರೆ.
ಒಂದ್ಸತಿ ಕಾಣಿಸ್ತಲ್ಲ ಬುಡ್ಲ.
ಸೊ ಎಲ್ಲರಿಗೂ ಕೂಡ ನಾವು ಸಮಾನತೆಯನ್ನು ನೋಡ್ತೀವಿ.
ಅಲ್ಲ, ಇದನ್ನೇ ಟೀಕೆ ಮಾಡ್ತಿದ್ದಾರೆ ಸರ್ ಬಿಜೆಪಿ ಅವರು.
ಮಾಡಿ ಅವ್ರ ಪಾಪ ಅವರು ಟೀಕೆ ಮಾಡಲಿಲ್ಲ ಅಂದ್ರೆ ಅವರು ಸಮಾಧಾನ ಆಗುದಿಲ್ವಲ್ಲ. ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ ಅಂತ ಹಿಂದೆ ಹೇಳಿದ್ದೇನೆ.
Sir sir
Sir, RSS ban ಮಾಡಬೇಕು ಅಂತ ಹೇಳಿ, RSS ban ಮಾಡಬೇಕು ಅಂತೇಳಿ ಪ್ರಿಯಾಂಕ್ ಖರ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಸರ್. ಪ್ರಿಯಾಂಕ್ ಖರ್ಗೆ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಸರ್ RSS ನ ಬ್ಯಾನ್ ವಿಚಾರವಾಗಿ. ಈಗ ವಿಜಯೇಂದ್ರ ಅವರು ಕಾಂಗ್ರೆಸ್ನವರು ಮೂರ್ಖರು ಅಂತ ಹೇಳಿದ್ದಾರೆ ಸರ್.
sir sir Mekedatu ಪಾದಯಾತ್ರೆ ಮಾಡಿದ್ರಿ ಸರ್. ನಿನ್ನೆ ಕುಮಾರಸ್ವಾಮಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಆಯ್ತು, ಮಾತು ಏನ್ ಕೊಟ್ಟಿದ್ರು ಆ ಮಾತು ಫಸ್ಟ್ ಉಳಿಸ್ಕೊಳ್ಳಿ. ಕುಮಾರಸ್ವಾಮಿ ಒಂದೇ ಗಂಟೆಲಿ ಸೈನ್ ಹಾಕ್ತೀನಿ ಅಂತ ಹೇಳಿದ್ರಂತ, ಫಸ್ಟ್ ಆ ಕೆಲಸ ಮಾಡಿ.
ಅಂದ್ರೆ
ಇದು ನಮ್ಮ ಕ್ಷೇತ್ರದಲ್ಲಿ
ಏ, ಹಿಂದೆ ತಗೊಳ್ಳಿ ಕ್ಯಾಮ್ರಾ ಸ್ವಲ್ಪ.
200 ವರ್ಷಕ್ಕೂ ಹೆಚ್ಚು ಕಾಲ ಇತಿಹಾಸ ಉಳ್ಳಂತ ಒಂದು
ಅಣ್ಣ, ನೀನೇನಣ್ಣ?
ಹಾಂ, ಲೋಗೋ ಎತ್ತಬೇಕು ಸ್ವಲ್ಪ.
ಪ್ರಸಿದ್ಧವಾದಂತಹ ಸ್ಥಳ. ಇಲ್ಲಿ ಒಂದು ಲಿಂಗ
ಲೋಗೋ ಎತ್ತಬೇಕು, ಆಡಿಯೋ ಬರ್ತಿಲ್ಲ.
ಸ್ಥಾಪನೆ ಆದಂತಹ ಜಾಗ ಇದೆ. ಆ ಬೆಟ್ಟದ ಮೇಲೆ ನೀರು ಯಾವಾಗಲೂ ಕೂಡ ಅಭಿಷೇಕಕ್ಕೆ ತಾಂಡವಾಡ್ತಾ ಇದೆ. ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ.
ಓ, ತಲೆ
ಭಾಗದ ಜನರೆಲ್ಲ ಬಹಳ ಭಕ್ತಿಪೂರ್ವಕವಾಗಿ
ತಲೆ ಬರುತ್ತೆ ನಿಂದು ಕಾಡೋದು.
ಈ ಶಿವನ ಆರಾಧನೆಗೆ ಇವತ್ತು ನಮ್ಮ ಅಜ್ಜನ ಮಠ ವೀರಗ ಗಂಗಾಧರೇಶ್ವರ
ಇಲ್ಲಿ ಬಿಡು, ಹಾಗೇನು ಹಿಡ್ಕೊ.
ನಮ್ಮೆಲ್ಲರೂ ಕೂಡ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ.
ಎರಡು ಇಟ್ಕೊಳ್ಳು, ಎರಡು ಇಟ್ಕೊಳ್ಳು.
ಆ ಮಠದ ಪೂಜ್ಯ ಶ್ರೀ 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 ರಂಭಾಪುರಿ ಶ್ರೀಗಳು ಇವತ್ತು ಬಂದು ಇಲ್ಲಿ ಅವರು ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ ಇಲ್ಲಿ ಒಂದು ಹೊಸ ರೂಪವನ್ನು ಕೊಡ್ತಾ ಇದ್ದಾರೆ.
ಏ ರಿಪಬ್ಲಿಕ್ ಕರೀತಿ ಕನ್ನಡ.
ನಾನು ಉಪಮುಖ್ಯಮಂತ್ರಿ ಇರ್ಬೋದೀಗ, ಈ ಕ್ಷೇತ್ರದ ಶಾಸಕನೂ ಕೂಡ ಇರ್ಬೋದು.
ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ ಅಂತ ಹೇಳಿದ್ದೇನೆ. ಸೊ ನಮ್ಮೆಲ್ಲರೂ ಕೂಡ ನಂಬಿಕೆ, ಈ ಊರ ಜನ ಎಲ್ಲ ಸ್ವಂತ ಇದನ್ನೆಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಬಿಜ್ಜಳ್ಳಿ ಬಹಳ ಇತಿಹಾಸ ಉಳ್ಳಂತ ಊರಿದು. ಬಿಜ್ಜರ ಕಾಲದಿಂದ ಕೂಡ ಈ ಹಳ್ಳಿಗೆ ಬಹಳ ಪ್ರಸಿದ್ಧವಾಗಿ ಇತಿಹಾಸ ಇದೆ. ಸೊ ಎಲ್ಲ ಭಕ್ತಾದಿಗಳು ಈ ಹೋಬಳಿ ಎಲ್ಲ ಭಕ್ತಾದಿಗಳೆಲ್ಲ ಕೂಡ ಬಂದು ಇಲ್ಲಿ ಇವತ್ತು ಪೂಜೆ ಮಾಡಿಕೊಂಡು ಇದನ್ನು ಪರಂಪರೆಯನ್ನು ಉಳಿಸ್ಕೋಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ಮಕ್ಕಿಡ್ದು ನನ್ನ
ನಾನು ಮತ್ತು DK Suresh ಅವರು ಇವ್ರಿಗೆಲ್ಲ ಏನು ಪ್ರೋತ್ಸಾಹ ಕೊಡಬೇಕು ಕೊಡ್ತಾ ಇದ್ವಿ. ಸೊ ನಾನು ಕೂಡ ಏನು ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೋಗಿ ನೋಡ್ಬೇಕು ಅಂತ ಹೇಳಿ, ಬೆಟ್ಟ ಕಷ್ಟ ಇರ್ಬೋದು, ಶ್ರಮಕ್ಕೆ ಫಲ ಇದೆ ಅಂದ್ಬಿಟ್ಟು ಎಲ್ಲ ದೇವರು ಕೂಡ ಬೆಟ್ಟದ ಮೇಲೆ ಇದ್ದಾರೆ. ಬೆಟ್ಟೇಶ್ವರನೂ ಇದ್ದಾರೆ, ಚಾಮುಂಡಿನೂ ಇದೆ, ಎಲ್ಲ ಬೆಟ್ಟದ ಮೇಲೆ ದೇವರು ಕೂತಿದ್ದಾರೆ.
ಹಿಡ್ಕೊಳ್ಳ
ನಾನು ಅನೇಕ ದೇವಸ್ಥಾನಗಳಿಗೆಲ್ಲ ಭೇಟಿ ಕೊಟ್ಕೊಂಡು ಬಂದಿದ್ದೇನೆ. ಅದೇ ರೀತಿ ನಮ್ಮ ಕ್ಷೇತ್ರದಲ್ಲಿರುವಂಥ ಈ ಪುಣ್ಯಕ್ಷೇತ್ರ ಶಿವಾಜಿಮೂರ್ತಿ, ನನ್ನ ಹೆಸರಿಗೆ ಅರ್ಕೆ ಮಾಡ್ಕೊಂಡಂತ ಜನ್ಮ ತಾಳಂತ ಒಂದು ಕ್ಷೇತ್ರ, ಅದು ಬೆಟ್ಟದ ಮೇಲೆ ಇದೆ, ಕಾಡಿನಲ್ಲಿ ಇತ್ತು. ಇವತ್ತು ಬಂದು ನಾನಿಲ್ಲಿ ಬಹಳ ಸಂತೋಷದಿಂದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೆ.
ಸರ್, ಸಿದ್ದರಾಮಯ್ಯ ಅವರು ಸರ್ OBC ರಾಷ್ಟ್ರೀಯ ಮಂಡಳಿ ಸಲಹಾ ಸಮಿತಿ ಅಧ್ಯಕ್ಷ ಆಗಿರ್ತಾರೆ.
ACC.
ಆದ್ರೆ ಇದನ್ನೇ ಬಿಜೆಪಿ ಅವರು ಟೀಕೆ ಮಾಡ್ತಾ ಇದ್ದಾರೆ ಸರ್.
ಏ ಅಣ್ಣ, ಮೊಬೈಲು ಅಣ್ಣ.
ಅವ್ರನ್ನ ಸೆಂಟ್ರಲ್ಲೇ ಕಳ್ಸೋದಕ್ಕೆ, ಇಲ್ಲಿಂದ ಇಳಿಸೋದಕ್ಕೋಸ್ಕರ ಇದನ್ನ ಸ್ಥಾನ ಕೊಟ್ಟಿದ್ದಾರೆ.
ಏನಿಲ್ಲ ನೋಡಿ, ನಮ್ಮ ರಾಜ್ಯದಲ್ಲಿ ನಾವು ಅಧಿಕಾರದಲ್ಲಿದ್ದೇವೆ. ಅದು ನನಗೆ ನಾನು ಸಿದ್ದರಾಮಯ್ಯನ ಹೋದಾಗ ಎಲ್ಲ ಕಡೆನೂ ಅದಕ್ಕೆ ಹೋಗಿ ಚರ್ಚೆ ಮಾಡ್ಕೊಂಡು ಬಂದರು. ಅದಕ್ಕೆ ನನ್ನ ಹತ್ರನೂ ಚರ್ಚೆ ಮಾಡಿದ್ರು ಸ್ಟಾರ್ಟಿಂಗಲ್ಲೇ. ನಾನೇ ಕಾಂಗ್ರೆಸ್ ಕಚೇರಿ ಮಾಡಿ ಮತ್ತು ನಾನೇ ಕರ್ನಾಟಕ ಮಾಡಿ ನಾವು ನಮ್ಮ ಸರ್ಕಾರ ಇರೋದ್ರಿಂದ ಒಂದು 40 ಜನ ಲೀಡರ್ಸ್ ಬರ್ತಾರೆ, former chief ministers, union ministers, former ಕೆಲವು MPಗಳು, OBC leaders ಎಲ್ಲ ಬರ್ತಾರೆ. ಸೊ OBC ಜನಸಂಖ್ಯೆ ಇಡೀ ದೇಶದಲ್ಲಿ ಬಹಳ ದೊಡ್ಡ ದೊಡ್ಡದಿದೆ. ನಮ್ಮ ಪಕ್ಷಕ್ಕೆ ಸಂಘಟನೆ ಮಾಡಬೇಕು, ಅವ್ರಿಗೆ ಸಮಾನತೆ ಕೊಡಬೇಕು. ಒಕ್ಕಲಿಗರು ನ್ಯಾಷನಲ್ ಲೆವೆಲ್ OBCಗಳೇ, ಸೊ ಲಿಂಗಾಯತರು OBCಗಳಿದ್ದಾರೆ, ಬಡವರು ಇದ್ದಾರೆ. ಸೊ ನಾವೇನು ಎಲ್ಲ ವರ್ಗಕ್ಕೂ ನಮ್ಮ ಪಕ್ಷ ಸೀಮಿತವಾಗಿದೆ. ಕೆಲವು ಡಿಪಾರ್ಟ್ಮೆಂಟ್ಗಳಿದೆ, OBC department ಇದೆ, SC department ಇದೆ, ರೈತರ ವಿಭಾಗ ಇದೆ, ಮೈನಾರಿಟಿ ವಿಭಾಗ ಇದೆ.
ಲೋಗೋ ಎತ್ತ ಮೇಕೆ ಲೋಗೋ.
ಮೈನಾರಿಟಿಗೆ ಜೈನು ಸೇರ್ತಾರೆ, ಕ್ರಿಶ್ಚಿಯನು ಸೇರ್ತಾರೆ, ಸಿಖ್ರು ಸೇರ್ತಾರೆ.
ಒಂದ್ಸತಿ ಕಾಣ್ತಲ್ಲ ಬುಡ್ಲ.
ಸೊ ಎಲ್ಲರಿಗೂ ಕೂಡ ನಾವು ಸಮಾನತೆಯನ್ನು ನೋಡ್ತೀವಿ.
ಅಲ್ಲ, ಇದನ್ನೇ ಟೀಕೆ ಮಾಡ್ತಿದ್ದಾರೆ ಸರ್ ಬಿಜೆಪಿ ಅವರು.
ಮಾಡಿ ಅವ್ರ ಪಾಪ ಅವರು ಟೀಕೆ ಮಾಡಿಲ್ಲ ಅಂತ ಅವರು ಸಮಾಧಾನ ಆಗುದಿಲ್ವಲ್ಲ.
ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ ಅಂತ ಹಿಂದೆ ಹೇಳಿದ್ದೆ.
ಸರ್, RSS ban ಮಾಡಬೇಕು ಅಂತ ಹೇಳಿ, RSS ban ಮಾಡಬೇಕು ಅಂತೇಳಿ ಪ್ರಿಯಾಂಕ್ ಖರ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಸರ್. ಪ್ರಿಯಾಂಕ್ ಖರ್ಗೆ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಸರ್ RSS ನ ಬ್ಯಾನ್ ವಿಚಾರವಾಗಿ. ಈಗ ವಿಜಯೇಂದ್ರ ಅವರು ಕಾಂಗ್ರೆಸ್ನವರು ಮೂರ್ಖರು ಅಂತ ಹೇಳಿದ್ದಾರೆ ಸರ್.
ಸರ್, ಮೇಕೆದಾಟು ಪಾದಯಾತ್ರೆ ಮಾಡಿದ್ರಿ ಸರ್. ನಿನ್ನೆ ಕುಮಾರಸ್ವಾಮಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಆಯ್ತು, ಮಾತು ಏನ್ ಕೊಟ್ಟಿದ್ರು ಆ ಮಾತು ಫಸ್ಟ್ ಉಳಿಸ್ಕೊಳ್ಳಿ ಕುಮಾರಸ್ವಾಮಿ. ಒಂದೇ ಗಂಟೆಲಿ ಸೈನ್ ಹಾಕ್ತೀನಿ ಅಂತ ಹೇಳಿದ್ರು, ಫಸ್ಟ್ ಆ ಕೆಲಸ ಮಾಡಿ.
ಅಲ್ಲ, ನೀವು ತಮಿಳ್ನಾಡು.
ಅಂದ್ರೆ ಈಗ 5 ನಿಮಿಷ ಮಾಡಿ ಅಂತ ಹೇಳ್ತಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.